ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ನಿನ್ನೆ ಈಸ್ಟರ್ ಹಬ್ಬದ ಸಂಭ್ರಮದಲ್ಲಿದ್ದ ಜನತೆಗೆ ಆಘಾತವೊಂದು ಎದುರಾಗಿದೆ. ಈಸ್ಟರ್ ಭಾನುವಾರದ ದಿನ ಶ್ರೀಲಂಕಾದಲ್ಲಿ ನಡೆದ ಘಟನೆಯಲ್ಲಿ ಇನ್ನೂರ ತೊಂಬತ್ತು ಜನರು ಅಗಲಿದ್ದಾರೆ. ಅಲ್ಲದೆ ಐನೂರಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. ಇದರಲ್ಲಿ ಬೆಂಗಳೂರಿನವರು ಸೇರಿದ್ದಾರೆ. ಈ ನಡುವೆ ಘಟನೆ ನಡೆದ ಹೋಟೆಲ್ನಲ್ಲಿ ನಮ್ಮ ಕನ್ನಡದ ಖ್ಯಾತ ನಟಿ ರಾಧಿಕಾ ಕೂಡ ತಂಗಿದ್ದರು. ಹಾಗಾದ್ರೆ ನಟಿ ರಾಧಿಕಾಗೆ ಏನಾಗಿದೆ ಅಂತ ಹೇಳ್ತೀವಿ, ಮಿಸ್ ಮಾಡದೆ ಮುಂದೆ ನೋಡಿ. ಈಸ್ಟರ್ ಹಬ್ಬದಂದು ಮೂರು ಚರ್ಚ್ಗಳಲ್ಲಿ ಕ್ರೈಸ್ತ ಬಾಂಧವರು ಪ್ರಾರ್ಥನೆ ಸಲ್ಲಿಸ್ತಾ ಇರುವಾಗ ಉಗ್ರರು ಅಟ್ಟಹಾಸ ಮೆರೆದಿದ್ರು. ಅಷ್ಟೇ ಅಲ್ಲದೆ ಪಂಚತಾರಾ ಹೋಟೆಲ್ಗಳಾದ ಸಿನ್ನಮೋನ್ ಗ್ರ್ಯಾಂಡ್, ಕಿಂಗ್ಸ್ಬರಿ, ಶಾಂಗ್ರಿಲಾ ಹೋಟೆಲ್ಗಳನ್ನು ಗುರಿಯಾಗಿಸಿದ್ದರು ಉಗ್ರರು. ಈ ಘಟನೆ ಸಂಬಂಧ ಅನೇಕ ಅಮಾಯಕರ ಜೀವಕ್ಕೆ ಹಾನಿಯಾಗಿದೆ. ಇನ್ನುಳಿದ ಜನರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಹಾಗಾದ್ರೆ ನಟಿ ರಾಧಿಕಾ ಶರತ್ ಕುಮಾರ್ಗೆ ಏನಾಗಿದೆ ಅಂತ ಮುಂದೆ ನೋಡಿ. ಹೌದು, ಘಟನೆ ನಡೆದಿದ್ದ ಮೂರು ಹೋಟೆಲ್ಗಳ ಪೈಕಿ ಒಂದು ಹೋಟೆಲ್ನಲ್ಲಿ ನಟಿ ರಾಧಿಕಾ ಶರತ್ ಕುಮಾರ್ ಕೂಡ ಇದ್ರು. ಆದ್ರೆ ನಟಿ ರಾಧಿಕಾ ಶರತ್ ಕುಮಾರ್ ಅವರು ಕೆಲವೇ ಹೊತ್ತಿನ ಮುಂಚೆ ಆ ಹೋಟೆಲ್ ರೂಮ್ನಿಂದ ಹೊರಬಂದಿದ್ದಾರೆ. ಹಾಗಾಗಿ ಅಪಾಯದಿಂದ ಕೂದಲೆಳೆ ಅಂತರದಿಂದ ಪಾರಾಗಿದ್ದಾರೆ. ಈ ಬಗ್ಗೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ದೇವರೇ ನನ್ನ ಕಾಪಾಡಿದ ಅಂತ ಆ ಘಟನೆಯನ್ನ ನೆನಪಿಸಿಕೊಂಡು ಬರೆದುಕೊಂಡಿದ್ದಾರೆ. ಇನ್ನು ಈ ಘಟನೆ ಸಂಬಂಧ ಹದಿಮೂರು ಜನರನ್ನ ಬಂಧಿಸಿದ್ದಾರೆ ಪೊಲೀಸರು. ಅಮಾಯಕರ ಪ್ರಾಣವನ್ನ ತೆಗೆದ ಉಗ್ರರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾ, ಈ ಘಟನೆಯಲ್ಲಿ ಅಗಲಿದ ಪ್ರತಿಯೊಬ್ಬರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ, ನೀವು ಕೂಡ ಇವರ ಆತ್ಮಕ್ಕೆ ಶಾಂತಿ ಕೋರಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.